ನಮಸ್ಕಾರ. ಪ್ರಾಣೇಶ್ ಪರ್ಯಟನೆಯ ಕಥಾಕಾಲಕ್ಕೆ ಸ್ವಾಗತ. ಪ್ರಾಣೇಶ್ ಪರ್ಯಟನೆ ನಿಮಗೆಲ್ಲ ಗೊತ್ತಿರತಕ್ಕಂಥ ನಿಮ್ಮೆಲ್ಲರ ಅಭಿಮಾನದ ಚಾನಲ್. ಅದರಲ್ಲಿ ನಾನು ಅಚ್ಯುತದಾಸರು ಅಂತಕ್ಕಂಥ ಶ್ರೇಷ್ಠ ಹರಿಕಥಾ ವಿದ್ವಾಂಸರು, ಅವರ ಅನೇಕ ಕಥೆಗಳನ್ನು ಇದರಲ್ಲಿ ಹೇಳಿದ್ದೇನೆ. ಮತ್ತೆ ಇವತ್ತು ಹೇಳೋದಕ್ಕೆ ನಿಮ್ಮ ಮುಂದೆ ಬಂದಿದ್ದೇನೆ. ಕಥಾ ಕಾಲ ನೋಡಿ, ಅವ್ರು ಹೆಂಗೆ ಕಥೆಗಳನ್ನು ಹೇಳುವ ಕಾಲ ಖಂಡಿತ ಅದು ಆ ಕಾಲ ಅಲ್ಲ, ಈ ಕಾಲನೇ. ಮಕ್ಕಳಿಗೆ ಕತೆ ಕೇಳುವಂಥ ಹುಮ್ಮಸ್ಸಿಲ್ಲ. ಯಾವ ಮಗು ನೋಡಿದ್ರೂ ಒಂದು ಅಡ್ವಾನ್ಸ್ಡ್ ಮೊಬೈಲ್ ಕೇಳುತ್ತದೆ, ಪುಸ್ತಕ ತೆರೆಯೋದು ಅಭ್ಯಾಸವೇ ಇಲ್ಲ. ಆದರೆ ಕಂಪ್ಯೂಟರ್ ಡೋರ್ಗಳನ್ನು ಓಪನ್ ಮಾಡೋದು ಇವತ್ತು ಅಭ್ಯಾಸ ಆಗಿದೆ. ಬಾಗಿಲ ತೆಗಿಬೇಡ್ರಿ, ಪುಸ್ತಕದ ಪುಟ ತೆಗೀರಿ ಅಂತ ಹೇಳುವಂಥ ಕಾಲ ಇವತ್ತು ಮತ್ತೆ ಬಂದಿರೋದು ನಿಜಕ್ಕೂ ಶೋಚನೀಯ. ಯಾರೂ ಓದ್ತಾ ಇಲ್ಲ. ಎಂತೆಂಥ ಕಥೆಗಳು ನೋಡಿದ್ದು ಜ್ಞಾಪಕ ಇರಲ್ಲ, ಅನುಭವಿಸಿದ್ದು ಮಾತ್ರ ಜ್ಞಾಪಕ ಇರ್ತದೆ, ಹಾಗೆ ಕೇಳಿದ್ದು ಜ್ಞಾಪಕ ಇರ್ತದೆ. ಈ ಹಿನ್ನೆಲೆಯಲ್ಲಿ ನಾನು ತುಂಬ ಮೆಚ್ಚಿರ್ತಕ್ಕಂಥ ಒಂದು ಹರಿಕಥಾ ದಾಸರಾಗಿರ್ತಕ್ಕಂಥ ಕೀರ್ತನ ಕೇಸರಿ ಅಚ್ಯುತ ದಾಸರು ಒಂದು ಘಟನೆ ಹೇಳ್ತಿದ್ರು. ಅದೇನು ಅಂದರೆ, ವೈರಾಗ್ಯ ಮತ್ತು ವಿರಾಗಿಗಳಲ್ಲಿ ಅತ್ಯಂತ ಶ್ರೇಷ್ಠನಾದಂಥ ವ್ಯಕ್ತಿ ಯಾರು? ಅವನಷ್ಟು ವೈರಾಗ್ಯ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಆ ವ್ಯಕ್ತಿ ಯಾರು ಅಂತ ಕೇಳಿದಾಗ ಅಲ್ಲಿರ್ತಕ್ಕಂಥ ಅನೇಕ ಋಷಿಮುನಿಗಳು ಎಲ್ಲರೂ ಜನಕರಾಜ ಅತ್ಯಂತ ದೊಡ್ಡ ವಿರಾಗಿ, ವೈರಾಗ್ಯ ಉಳ್ಳಂಥ ವ್ಯಕ್ತಿ, ಆತನಿಗೆ ರಾಜರ್ಷಿ ಅಂತ ಕರೀತಾರೆ. ಮಹರ್ಷಿಗಳ ವೇಳೆ ರಾಜರ್ಷಿಗಳ ವೇಳೆ. ಮಹರ್ಷಿಗಳು ಅಂದರೆ ಲಂಗೋಟಿ, ಕೌಪಿನ ಈ ಥರದ ಹಾಕ್ಕೊಂಡು ಸದಾ ಇರೋಂಥವ್ರು. ರಾಜರ್ಷಿಗಳು ಅಂದರೆ ರಾಜ ವೈಭೋಗದ ನಡುವೆ ಇದ್ದರೂ ಕೂಡ ಋಷಿಗಳಂತೆ ಇರೋರು ರಾಜರ್ಷಿಗಳು. ಅಂಥ ರಾಜರ್ಷಿಗಳು ಯಾರು ಅಂದಾಗ ಜನಕರಾಜನ ಹೆಸರು ಎದ್ದು ಬರ್ತದೆ ಎಲ್ಲ ಮಹರ್ಷಿಗಳ ಒಂದು ಮಧ್ಯದಿಂದ. ಓ, ಅದೆಂಗೆ ಸಾಧ್ಯ ಸರ್, ಜನಕರಾಜ ಹಾಂ ಋಷಿ ಆಗ್ಲಿಕ್ಕೆ ಸಾಧ್ಯನಾ, ಬಂಗಾರದ ಅರಮನೆ ಆತಂದು. ಹೀಗೆಲ್ಲ ಚರ್ಚೆ ಮಾಡಿದಾಗ ಪರೀಕ್ಷೆನೇ ಮಾಡಬೇಡ ಅಂತ ಅದರಲ್ಲಿ ಒಬ್ಬ ನಮ್ಮಂಥ ಒಬ್ಬ ಸಾಮಾನ್ಯ ಒಬ್ಬ ಸಾಧು ಹೊರಡ್ತಾನೆ. ಅವನು ದೇಹ ಮೈಯಲ್ಲಿ ಒಂದು ಲಂಗೋಟಿ ಬಿಟ್ಟರೆ ಇನ್ನೊಂದಿಲ್ಲ, ಒಂದು ಉದ್ದವಾದ ಬಡಿಗೆ, ಆ ಬಡಿಗೆಗೆ ಒಂದು ಇನ್ನೊಂದು ಲಂಗೋಟಿ, ಒಂದು ತಂಬಿಗೆ, ಇವೆರಡು ಸ್ನಾನ ಮಾಡೋದಕ್ಕೆ ತಂಬಿಗೆ, ಲಂಗೋಟಿ ಚೇಂಜ್ ಮಾಡಿದ್ರೆ ಇನ್ನೊಂದು ಲಂಗೋಟಿ ಉಟ್ಕೊಳ್ಳೋದಕ್ಕೆ ಇನ್ನೊಂದು ಲಂಗೋಟಿ ಅಷ್ಟೇ. ಅದನ್ನು ಭುಜಕ್ಕೆ ಹಾಕೊಂಡು ಅಡ್ಡಾಡುವಂಥ ವಿರಾಗಿ ಅವನು. ಅವನು ಈ ಋಷಿಗಳ ಮಧ್ಯದ ಈ ಸಂವಾದವನ್ನು ಕೇಳಿ, ಅಬ್ಬಾ, ನನ್ನ ವೈ ನನ್ನಂಥ ವಿರಾಗಿನ ಬಿಟ್ಟು ರಾಜರ್ಷಿಯಾಗಿ ವಿರಾಗಿ ಆಗಬಲ್ಲ, ನಾನು ನೋಡಿ ಬತ್ತಲೇ ದೇಹ ಲಂಗೋಟಿ ಮಾನವನ ಮುಚ್ಚಿಕೊಳ್ಳೋದಕ್ಕೆ ಮಾತ್ರ ಬಳಸಿದ್ದೀನಿ. ನನ್ನ ಈ ಇದು ಅಂದರೆ ಒಂದು ಬಡಿಗೆ, ಆ ಬಡಿಗೆಗೆ ಸೀಗ ಹಾಕಿರೋ ಗಂಟಿನಲ್ಲಿರ್ತಕ್ಕಂಥ ಒಂದು ತಂಬಿಗೆ, ಇನ್ನೊಂದು ಲಂಗೋಟಿ ಅಷ್ಟೇ. ನಾನು ವಿರಾಗಿ ಇಲ್ಲ, ಜನಕರಾಜ ನಿಮ್ಮೆಲ್ಲರನ್ನು ಮೀರಿಸುವಂಥ ವಿರಾಗಿ. ಏನೋ ನಾನು ಪರೀಕ್ಷೆ ಮಾಡ್ತೀನಿ ಅಂತ ಹೊರಡೋಗಾದ್ರೆ ಹೊರಟ. ಅನೇಕ ದಿನಗಳ ಪ್ರಯಾಣದ ನಂತರ ಜನಕರಾಜನ ಆಸ್ಥಾನವನ್ನು ತಲುಪಿದ. ಜನಕರಾಜನನ್ನು ಭೇಟಿ ಮಾಡಿ, ರಾಜ, ನಾನೊಬ್ಬ ವಿರಾಗಿ, ನೀನು ನನಗಿಂತಲೂ ವಿರಾಗಿ, ಯಾವ ವಸ್ತುಗಳ ಮೇಲೂ ಮೋಹ ಇಲ್ಲ ಅಂತ ಹೇಳಿದಂಥವ್ರು. ಆದರೆ ಇಡೀ ನಿನ್ನ ಅರಮನೆ ಬಂಗಾರದ್ದು, ನೀನು ಕೂತಿರೋ ಸಿಂಹಾಸನ ಬಂಗಾರದ್ದು, ನೀನು ಊಟ ಮಾಡ್ತಿರೋ ತಟ್ಟೆ ಬಂಗಾರದ್ದು, ನೀನೆಂಥ ವಿರಾಗಿ? ಹಾಂ, ನನ್ನ ನೋಡು, ವಿರಾಗಿ ನಾನು. ಆಹಾರ ಸಿಗಲಾರ್ದ ಗಾಳಿಯನ್ನೇ ಆಹಾರವನ್ನು ಮಾಡಿಕೊಂಡು ನೀರು ಕಂಡಲ್ಲಿ ಸ್ನಾನ ಮಾಡ್ತೀನಿ. ಹೌದಾ, ಹೀಗಿರ್ಬೇಕಾದ್ರೆ ನೀನೆಂಥ ವಿರಾಗಿ ಅಂತ ಕೇಳಿದಾಗ, ಇಲ್ಲ, ನೀವು ನಿಜವಾಗ್ಲೂ ದೊಡ್ಡ ವಿರಾಗಿಗಳು, ನಾನು ಒಪ್ಕೊಂಡೆ ನಿಮ್ಮನ್ನು, ದಯವಿಟ್ಟು ನನ್ನ ಆತಿಥ್ಯವನ್ನು ಒಂದು ವಾರಗಳ ಕಾಲ ನೀವು ಸ್ವೀಕರಿಸಬೇಕು ಅಂತ ವಿನಂತಿ ಮಾಡ್ಕೊಳ್ತಾರೆ. ಆಯಿತು ಆಯಿತು, ಅವನಿಗೊಂದು ಯಾವುದೋ ರೂಮ್ ಕೊಡ್ತಾರೆ ಅಂದ್ಕೊಳ್ಳಿ, ಅಲ್ಲಿ ಹೋಗಿರ್ತಾನೆ. ಪ್ರತಿನಿತ್ಯ ಸಾಯಂಕಾಲ ಜನಕರಾಜನೇ ಆತನ ರೂಮಿನ ಬಾಗಿಲಿಗೆ ಬಂದು, ದಯವಿಟ್ಟು ನನಗೇನಾದರೂ ವೈರಾಗ್ಯದ ಬೋಧನೆ ಮಾಡಬೇಕು, ನಿಮ್ಮಂಥವ್ರಿಂದ ನಾನು ಕಲಿಬೇಕು ಅಂತ. ಬನ್ನಿ ಹೋಗೋಣ, ನದಿ ತೀರಕ್ಕೆ ಹೋಗೋಣ, ಅಲ್ಲಿ ನೀವು ವಿರಾಗದ ಮಾತುಗಳನ್ನ ಹೇಳಿ. ಸರಿ ಅಂತ ಅಲ್ಲಿ ಹೋಗ್ತಾರೆ. ನದಿ ದಂಡೆ ಮೇಲೆ ಕೂತ್ಕೊಂಡು ವೈರಾಗ್ಯ ಅಂದ್ರೇನು, ವಿರಾಗಿ ಅಂದ್ರೇನು, ನಿಜವಾದ ವಿರಾಗಿ ಯಾರು, ಯಾವ ವಸ್ತುಗಳನ್ನ ನಾವು ತ್ಯಜಿಸಬೇಕು, ಯಾವ ವಸ್ತುಗಳನ್ನ ಸ್ವೀಕರಿಸಬೇಕು ಅಂದ್ರ ಬಗ್ಗೆ ಎರಡು ಮೂರು ದಿನ ದಿನ ಪಾಠ ಪ್ರವಚನ ಜನಕರಾಜ. ಜನಕರಾಜ ಭಕ್ತಿಯಿಂದ ಕೂತ್ಕೊಂಡು ಅದನ್ನು ಕೇಳ್ತಿರ್ತಾನೆ. ರೇಷ್ಮೆ ವಸ್ತ್ರ ಉಟ್ಟಿರ್ತಾನೆ, ಕೈಯಲ್ಲೆಲ್ಲ ವಜ್ರದ ಉಂಗುರಗಳಿರ್ತದೆ. ಆವಾಗ ವಿರಾಗಿ ತನ್ನ ರೂಮಿಗೆ ಬಂದ ಮೇಲೆ ಯೋಚನೆ ಮಾಡ್ತಿರ್ತಾನೆ, ಏನು ವೈರಾಗ್ಯ ಈ ಒಂದು, ಹಂಸ ತೂಲಿಕಾ ತಲ್ಪದಲ್ಲಿ ಮಲಗ್ತಾನೆ, ಇಂಥ ಅರಮನೆಯಲ್ಲಿ ಇರ್ತಾನೆ, ದಾಸದಾಸಿಯರಿದ್ದಾರೆ, ಎಂಥ ವೈರಾಗಿ ಜನಕರಾಜೆಂದು. ಹಾಂ, ನಾನು ಜಗತ್ತಿಗೆಲ್ಲ ಹೇಳಬೇಕು, ಇಂಥವ್ರು ಯಾರು ವಿರಾಗಿಗಳಲ್ಲ, ನಮ್ಮಂಥ ಕೌಪೀನಧಾರಿಗಳು, ಕೌಪೀನವಂತ ಖಲುಭಾಗ್ಯವಂತ ಅನ್ನುವಂಥದ್ದು ಸಂದೇಶವನ್ನು ಸಾರ್ಬೇಕಂತ ಮನಸ್ಸಿನಲ್ಲಿ ಏನೇನೋ ಯೋಚನೆ ಮಾಡ್ಕತ್ತಾನೆ. ನಾಲ್ಕು ಐದು ದಿವಸ ಆಗಿರ್ತದೆ ಬಂದು ಮತ್ತೆ ಪ್ರತಿನಿತ್ಯ ಸಾಯಂಕಾಲ ಆ ವಿರಾಗಿ ಜೊತೆ ನದಿ ದಂಡೆಗೆ ಹೋದಾಗ ಅಲ್ಲಿ ಮಾತಾಡ್ತಾ ಕೂತಿರ್ಬೇಕಾದ್ರೆ ನೋಡ್ತಾರೆ, ಇದ್ದಕ್ಕಿದ್ದಾಗೆ ಜನಕರಾಜನ ಅರಮನೆ ದಗ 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 ಅಂತ ಹೊತ್ತಿ ಬೆಂಕಿ ಹತ್ತಿ ಉರಿಯೋದನ್ನು ಕಾಣ್ತಾರೆ. ಜನಕರಾಜ ಅದನ್ನು ನೋಡಿ, ಹಾಂ ನೀವೇನೋ ಹೇಳ್ತಿದ್ರಿ, ದಯವಿಟ್ಟು ಹೇಳಿ ವೈರಾಗ್ಯದ ಬಗ್ಗೆ ಅಂತ. ಏನು ಹೇಳ್ತೀಯೋ, ನೋಡಲ್ಲಿ ನೀನು ಅರಮನೆ ಸುಟ್ಟು ಬೂದಿ ಆಗ್ತಾ ಇದೆ, ಬೆಂಕಿ ಹಾಕಿದ್ದಾರೆ ಯಾರೋ, ಬೆಂಕಿ ಹತ್ತಿದೆ ಅದಕ್ಕೆ, ಹಾಂ ಏನಿದು ಅಂತ. ಹೋಗ್ಲಿ ಸ್ವಾಮಿ, ದೇವರು ಕೊಟ್ಟಿದ್ದ, ಅದೇ ದೇವರೇ ಅಗ್ನಿ ರೂಪದಲ್ಲಿ ಅದನ್ನು ಸ್ವಾಹ ಮಾಡ್ತಿದ್ದಾನೆ ಅಂತಾನೆ. ಓ ಎಂಥವನಯ್ಯ ನೀನು, ಅರಮನೆ ಸುಡ್ತಾ ಇದ್ರೆ ಹಾಗೆ ಕೂತಿಯಲ್ಲ. ಅದೇ ಸ್ವಾಮಿ ನಿಜವಾದಂಥ ವೈರಾಗ್ಯ, ನಂದಲ್ಲ ಅದು, ನಾನು ಯಾವತ್ತೂ ಅದು ನಂದು ಅಂತ ತಿಳ್ಕೊಂಡಿಲ್ಲ. ಹಾಂ, ಓ ಕರ್ಮವೇ ನಿನ್ನ ಮುಖ ನಾನು ಸತ್ತು ಹೋಗ್ತೀನಿ ಅಂತೇಳಿ ಅರಮನೆ ಕಡೆ ಓಡ್ತಾನೆ ಯಾರೋ ಬತ್ಲೆ ವಿರಾಗಿ, ಲಂಗೋಟಿಧಾರಿ. ಯಾಕೆ ಸ್ವಾಮಿ ನೀವ್ಯಾಕೆ ಓಡ್ತೀರಿ ವೈರಾಗ್ಯದ ಮಾತುಗಳನ್ನ ಹೇಳಿ? ಏ ನನ್ನ ತಂಬಿಗೆ, ನನ್ನ ಬಡಿಗೆ, ಹಾಂ ಅದಕ್ಕಿಟ್ಟಿರ್ತಂಥ ಕಮಾಂಡುಗಳೆಲ್ಲ ನಾನು ರೂಮ್ನಲ್ಲಿ ಇಟ್ಟು ಬಂದಿನಯ್ಯ, ಅವು ಸುಟ್ಟೋದು ನನ್ನ ಗತಿ ಏನು ಅಂತ ವೈರಾಗಿ ಓಡೋಗ್ತಾನೆ. ಆವಾಗ ಇದೇ ತಾತ್ಪರ್ಯ ಇಷ್ಟೇ, ಕೇವಲ ಒಂದು ಕಟ್ಟಿಗೆ, ಒಂದು ತಂಬಿಗೆ, ಒಂದು ಲಂಗೋಟಿಗೆ ಆ ವ್ಯಕ್ತಿ ಮೋಹ ಬಿಟ್ಟಿಲ್ಲ. ಆದರೆ ಸ್ವರ್ಣ ಖಚಿತವಾಗಿರ್ತಕ್ಕಂಥ ಅರಮನೆ ಸುಟ್ಟು ಬೂದಿಯಾದರೂ ಕೂಡ ಜನಕರಾಜ ವೈರಾಗ್ಯದ ಮಾತುಗಳನ್ನ, ಉಪನ್ಯಾಸಗಳನ್ನ ಕೇಳ್ತಾ ಕೂತ.
ಅಂದರೆ ನಿಜವಾದಂಥ ವಿರಾಗಿ ಯಾರು ಅನ್ನೋದು ಈ ಕಥೆಯ ತಾತ್ಪರ್ಯ. ಅದಕ್ಕೆ ಹರಿಕತೆ ದಾಸರು, ಅಲ್ಲಿ ಅನೇಕ ಜನ ಶ್ರೀಮಂತರು, ನಾವು ಅಯ್ಯೋ ನಾವು ಡೈಲಿ ಸತ್ಸಂಗಕ್ಕೆ ಹೋಗ್ತೇವೆ, ಧರ್ಮಸಭೆಗಳಿಗೆ ಹೋಗ್ತೀವಿ ಅಂತಾರೆ. ಯಾ ಎಲ್ಲವನ್ನ ಬಿಟ್ಟು ಧರ್ಮಸಭೆಯ ವೈರಾಗ್ಯವನ್ನು ಕೇಳಿದಾಗ ಮಾತ್ರ ವೈರಾಗ್ಯ ಸಿದ್ಧಿಸ್ತದಾಗಲಿ, ಬಿಡುವಿದೆ ಏನಾದರೂ ಹೇಳಿ ಸರ್ ವೈರಾಗ್ಯದ ಬಗ್ಗೆ ಅನ್ನಬಾರ್ದು. ನಮ್ಮ ಉಸಿರೇ ವೈರಾಗ್ಯ ಆಗಬೇಕು ಅನ್ನೋದಕ್ಕೆ ಇಂಥ ಹಲವಾರು ಕಥೆಗಳಿದೆ. ಇವತ್ತು ಒಂದು ಸಣ್ಣ ಮೆಂಬರಿಂದ ಹಿಡಿದು ಎಲ್ಲರೂ ಪ್ರಧಾನಿ ಅಧ್ಯಕ್ಷ ಆಗೋ ಕನಸುಗಳನ್ನ ಕಾಣ್ತಾರೆ. ಆದರೂ ನಮಗೇನು ಬೇಡ, ನಾವು ಸಮಾಜಕ್ಕಾಗಿ ಮಾಡ್ತೀವಿ ಅಂತಾರೆ. ಅಂಥವರಿಗಾಗಿಯೇ ರಾಮಾಯಣ ಮಹಾಭಾರತಗಳನ್ನ ಸಂಪೂರ್ಣವಾಗಿ ಓದಬೇಕು. ನಾವು ಪಠ್ಯದಲ್ಲಾಗಲಿ ಕತೆ ಕಾದಂಬರಿಗಳಲ್ಲಾಗಲಿ ಓದುವಂಥ ರಾಮಾಯಣ ಮಹಾಭಾರತ ಅವು ಅಲ್ಲಲ್ಲಿ ಬೇಕಾದ್ದನ್ನು ಬರೆದಿರ್ತಕ್ಕಂಥದ್ದು. ಪೂರ್ಣವಾಗಿರ್ತಕ್ಕಂಥ ರಾಮಾಯಣ ಮಹಾಭಾರತಗಳು ತಿಂಗಳುಗಟ್ಟಲೆ ಓದಿಸ್ಕೊಂಡು ಹೋಗ್ತವೆ. ಅದರ ಉಪಕಥೆಗಳೇ ನಮಗೆ ಎಷ್ಟೋ ವಿಧವಾದಂಥ ಶಕ್ತಿಯನ್ನು, ಸಾಹಿತ್ಯವನ್ನು, ಬುದ್ಧಿವಂತಿಕೆಯನ್ನು ಕೊಡ್ತದೆ. ನಾನು ಯಾವತ್ತಿಗೂ ಹೇಳೋದಿಷ್ಟೇ, ಕೆಲವು ಪುರಾಣಗಳನ್ನು ಮಕ್ಕಳಿಗೆ ಟೆಕ್ಸ್ಟ್ ಮಾಡಬೇಕು ಅನ್ನೋನ್ನ ಅಂತ ಟೆಕ್ಸ್ಟ್ ಮಾಡಿದಾಗ ಮಕ್ಕಳಿಗೆ ಪಠ್ಯದಲ್ಲಿ ಅವುಗಳನ್ನ ಸೇರಿಸಿದಾಗ ಮಕ್ಕಳಲ್ಲಿ ವೈರಾಗ್ಯ, ದುರಾಸೆ, ಅಧಿಕಾರದಾಹ ಇವೆಲ್ಲ ಹೋಗ್ತವೆ. ಇವತ್ತು ನೀವು ಯಾರನ್ನೇ ಕೇಳಿ, ನಾನು ಎಮ್ ಎಲ್ ಎ ಆಗಬೇಕು, ನಾನು ಮಂತ್ರಿ ಆಗಬೇಕು, ನಾನು ಕೋಟ್ಯಾಧೀಶ ಆಗಬೇಕು, ನಾನು ಅಂಥ ಕಾರ್ ಇಡಬೇಕು ಅಂತ ಏ ಯಾವುದೂ ನನ್ನ ಜೊತೆ ಬರಲ್ಲ. ಬರೋದು ನನ್ನ ಆತ್ಮ. ಆತ್ಮ ಅಂತಕ್ಕಂಥದ್ದೇ ನಮ್ಮ ವಾಹನ. ಅದು ನಮ್ಮ ದೇಹ ಜೀರ್ಣ ಆದ ತಕ್ಷಣ ಬಿಟ್ಟು ಬೇರೆ ಕಡೆ ಹೋಗ್ತದೆ. ಈ ಥರದ ಕಥೆಗಳನ್ನ ಹೇಳಿದಾಗ ಇದು ವೈರಾಗ್ಯಶೀಲರ, ಶಾಂತಿಪ್ರಿಯರ ನಾಡಾಗ್ತದಾಗಲಿ, ಸಿರಿ ಸಂಪತ್ತಿಗಾಗಿ ಹೋರಾಟ, ಅಧಿಕಾರಕ್ಕಾಗಿ ಹೋರಾಟ ಅಂಥವ್ರಿಗೆ ವೈರಾಗ್ಯ ಅಲ್ಲ, ಉಪನ್ಯಾಸ ಅಲ್ಲ ಅನ್ನುವಂಥ ಕಥೆಗಳನ್ನು ಮಕ್ಕಳಿಗೆ ಹೇಳಬೇಕು ಅನ್ನೋದಕ್ಕೋಸ್ಕರ ಇವತ್ತು ಕಥಾಕಾಲದಲ್ಲಿ ಜನಕನ ವೈರಾಗ್ಯ ಅಂತಕ್ಕಂಥ ಈ ಕಥೆ ನಂಗೆ ತುಂಬ ಹಿಡಿಸಿತ್ತು. ಅದನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದ್ದೇನೆ. ಯೋಚಿಸಿ, ಧರ್ಮ ಧಾರ್ಮಿಕತೆಗಳ ಕಡೆ ತಿರುಗೋಣ, ಸಾಹಿತ್ಯವನ್ನು ಓದೋಣ. ಓದು ನಮ್ಮನ್ನು ಅದ್ಭುತವಾದಂಥ ಲೋಕಕ್ಕೆ ಕರ್ಕೊಂಡು ಹೋಗ್ತದೆ. ಓದುವ ಹವ್ಯಾಸವುಳ್ಳವರಾಗಿ. ನಮಸ್ಕಾರ.